ಹೇಳಿದ್ದೀನಿ, ಅದು ಇಲ್ಲಿ ನೀವು ಬೇರ್ ಮಾಡ್ಸಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ, ಅದು ಆಗ್ದಾನ ಟೈಟ್ ಮಾಡ್ಬೇಕಾಗ್ತದೆ.
ಮಲೆನಾಡು ಪ್ರದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿದೆ. ಕಾಫಿ ತೋಟಗಳಲ್ಲಿ ನುಗ್ಗಿ ಬೆಳೆಗಳನ್ನು ಹಾಳು ಮಾಡುವಂಥದ್ದು, ಹಾಗೆ ಗ್ರಾಮಗಳಲ್ಲೂ ಕೂಡ ಓಡಾಡುವಂಥದ್ದು, ಹಾಗೆಯೇ ಕೈಗೆ ಸಿಕ್ಕಂತಹವರನ್ನ ಹತ್ಯೆ ಮಾಡುವ ಮಟ್ಟಕ್ಕೂ ಕೂಡ ಈ ನರಹಂತಕ ಆನೆಗಳು ಹೋಗಿದ್ವು. ಹಾಗಾಗಿ ಆ ಒಂದು ಆನೆಗಳ ಸೆರೆಗಾಗಿ ಅಲ್ಲಿನ ಜನ, ಅಂದ್ರೆ ಮಲೆನಾಡಿನ ಜನ ಅರಣ್ಯ ಇಲಾಖೆಯ ವಿರುದ್ಧ ಹಲವಾರು ಪ್ರತಿಭಟನೆಗಳನ್ನ ಮಾಡಿದ್ದರ ಪರಿಣಾಮವಾಗಿ ಕಳೆದ ವಾರ ಒಂದು ಆನೆಯನ್ನ ಕುಮ್ಕಿ ಆನೆಗಳ ಸಹಾಯದಿಂದ ಸೆರೆ ಹಿಡಿಯಲಾಗಿತ್ತು. ಇದೀಗ ಮತ್ತೊಂದು ಆನೆಯನ್ನ ಸೆರೆ ಹಿಡಿಯಲಾಗಿದೆ. ಎನ್ ಆರ್ ಪುರ ತಾಲೂಕಿನ ಕುಪ್ಪೂರಿನಲ್ಲಿ ಸೆರೆ ಹಿಡಿಯಲಾಗಿದೆ. ಈ ಒಂದು ಆನೆಯನ್ನ ಸಕ್ಕರೆ ಬೈಲಿನಿಂದ ತರಿಸಲಾಗಿದ್ದಂತ ಕುಮ್ಕಿ ಆನೆಗಳ ಸಹಾಯದಿಂದ ಈ ಒಂದು ಆನೆಯನ್ನ ಸೆರೆ ಹಿಡಿಯಲಾಗಿದೆ. ಕಳೆದ ಆರು ತಿಂಗಳಿಂದ ಮಡಬೂರು, ಕುಪ್ಪೂರು ಸೇರಿ ಸುತ್ತಮುತ್ತ ಕೃಷಿ ಭೂಮಿಗಳನ್ನ ಹಾನಿ ಮಾಡ್ತಾ ಇದ್ದಂತ ಈ ಪುಂಡಾನೆಗಳು ಹಾಗೆಯೇ ಜನರನ್ನು ಕೂಡ ಭಯಭೀತಗೊಳಿಸಿ ಇಬ್ಬರನ್ನ ಬಲಿ ತೆಗೆದುಕೊಂಡಿದ್ದಂತ ಈ ಆನೆ ಈ ಆನೆಯನ್ನ ಈಗ ಅರಣ್ಯ ಇಲಾಖೆ ಕುಮ್ಕಿ ಆನೆಗಳ ಸಹಾಯದಿಂದ ಸೆರೆ ಹಿಡಿದಿದೆ. ಈ ಒಂದು ವಾ ಒಂದು ವಾರದ ಅಂತರದಲ್ಲಿ ಎರಡು ಪುಂಡಾನೆಗಳನ್ನ ಸೆರೆ ಹಿಡಿದಂತಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಎನ್ ಆರ್ ಪುರ ತಾಲೂಕಿನ ಈ ಒಂದು ಕುಪ್ಪೂರಿನಲ್ಲಿ ಸೆರೆಯಾದಂತ ಈ ಆನೆಯಾಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅದೇ ಆನೆ ಕಾಣಿಸ್ತಿದ್ಯಾ? ಇದೇ ನೋಡು.
ತಳ್ಸಬೇಡ ತಳ್ಸಬೇಡ ಲೇ ಕುಳ್ಳ. ಅರೆ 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 ಇಲ್ಲ ಕಿಲ್ಲ ಕಿಲ್ಲ ಬರದೆ. ಅರೆ ನೀ ನಾ ಯಾವ್ದಾನೆ? ಅರೆ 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 ನೀವೇ ಎಳೆಯೋದು ಬರೋದನೆ ಎಲ್ಲ ನೀವೇ ಎಳಿತಾರದ ಇದು ಬರ್ತಾರದ ಬರ್ತಾರದ ಅದಕ್ಕೆ ಮಾಡಾಗೇನದ ಬವಡೆಗೆ ಅಳ್ಳಕ್ಕೆ ಹಿಂಗೆ ಬರಕಾಯ್ತು ಕುಳ್ಳ. ಏ ಕುಳ್ಳ ನೋಡಿ, ಇದ್ರಲ್ಲಿ ಹಿಂಗೆ ಹೋಗಿ ಆ ಕಡೆ ನಿಲ್ಸಕ್ಕೊಂದು ಆನೆ.